ಸ್ನೇಹಿತರೆ, Goal of life Kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಥಾಮಸ್ ಎಡಿಸನ್ ಅವರ ಸತ್ಯಘಟನೆಯ ಕಥೆಯನ್ನು ನೋಡೋಣ. ಕೆಲವೊಮ್ಮೆ ಒಂದು ತಾಯಿಯ ನಂಬಿಕೆ ಒಂದು ಮಗುವಿನ ಭವಿಷ್ಯವನ್ನು ಮಾತ್ರವಲ್ಲ, ಸಂಪೂರ್ಣ ಜಗತ್ತನ್ನೇ ಬೆಳಗಿಸಬಹುದು. ಇದು ಪ್ರಪಂಚದ ಪ್ರಸಿದ್ಧ ವಿಜ್ಞಾನಿ ಥಾಮಸ್ ಎಡಿಸನ್ ಅವರ ಸತ್ಯಘಟನೆಯ ಕಥೆ. ಒಬ್ಬ ಚಿಕ್ಕ ಹುಡುಗನಿಗೆ ಶಾಲೆಯಲ್ಲಿ ಏನು ಹೇಳಲಾಯಿತು ಗೊತ್ತೇ? ನೀನು ಕಲಿಯಲು ಯೋಗ್ಯನಲ್ಲ ಎಂದು ಹೇಳಲಾಯಿತು. ಆದರೆ ಅವನ ತಾಯಿಯ ನಂಬಿಕೆ ಅವನ ಜೀವನವನ್ನು ಶಾಶ್ವತವಾಗಿ ಬದಲಿಸಿತು. ಎಡಿಸನ್ ಚಿಕ್ಕವನಾಗಿದ್ದಾಗ ಅವನು ತುಂಬ ಪ್ರಶ್ನೆಗಳನ್ನಾಡುತ್ತಿದ್ದ. ಯಾವುದನ್ನಾದರೂ ಮುಟ್ಟಬೇಕು, ನೋಡಬೇಕು, ಒಡೆದು ಅದರೊಳಗಿನ ಗುಟ್ಟು ತಿಳಿಬೇಕು ಅನಿಸ್ತಿತ್ತು. ಶಿಕ್ಷಕರಿಗೆ ಅವನು ತಲೆನೋವಾಗಿ ಬಿಟ್ಟ. ಒಂದು ದಿನ ಶಿಕ್ಷಕರು ಅವನಿಗೆ ಒಂದು ಚೀಟಿಯನ್ನು ಕೈಗೆ ಕೊಟ್ಟರು ಮತ್ತು ಹೇಳಿದರು, ಇದನ್ನು ನಿನ್ನ ತಾಯಿಗೆ ಕೊಡು ಎಂದು. ಚಿಕ್ಕ ಎಡಿಸನ್ ಓಡುತ್ತಾ ಮನೆಗೆ ಬಂದು ತಾಯಿಯ ಕೈಗೆ ಅದನ್ನು ನೀಡ್ತಾನೆ. ತಾಯಿ ಅದನ್ನು ಓದಿದರು. ಕೆಲ ಕ್ಷಣ ಮೌನವಾಗಿ ಕಣ್ಣೀರು ತುಂಬಿಕೊಂಡರು. ಆದರೆ ಮಗನಿಗೆ ಹೇಳಿದರು, ನಿನ್ನ ಶಿಕ್ಷಕರು ಹೇಳಿದ್ದಾರೆ ನೀನು ತುಂಬ ಪ್ರತಿಭಾವಂತ ಎಂದು. ನಮ್ಮ ಶಾಲೆಯಲ್ಲಿ ನಿನಗೆ ಕಲಿಸಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ನಿನಗೆ ಕಲಿಸುತ್ತೇನೆ ಅಂತ ತಾಯಿ ಮಗನಿಗೆ ಹೇಳ್ತಾರೆ. ಹುಡುಗನು ಸಂತೋಷದಿಂದ ಹಾರಾಡಿ ಕುಣಿದಾಡಿ ಅವನ ತಾಯಿ ತನ್ನ ಮಗನನ್ನು ಅಪ್ಪಿಕೊಂಡು ಬಿಡ್ತಾರೆ. ತಾಯಿ ತನ್ನ ಮಗನಿಗೆ ಓದಲು, ಬರೆಯಲು, ಗಣಿತ ಕಲಿಸಲು ಪ್ರಾರಂಭ ಮಾಡ್ತಾರೆ. ಅವರು ಕೆಲವು ಪುಸ್ತಕದ ಪಾಠವನ್ನಲ್ಲ, ಅವನಿಗೆ ಜೀವನದ ಪಾಠವನ್ನು ಕಲಿಸ್ತಾರೆ. ನೀನು ಏನು ಮಾಡಬೇಕು ಅಂದರೆ, ಒಮ್ಮೆ ನಿನ್ನ ಬೆಳಕಿನಿಂದ ಇಡೀ ಜಗತ್ತನ್ನೇ ಬೆಳಗಿಸಬೇಕು ಎಂದು ಎಡಿಸನ್ ತಾಯಿ ಅವನಿಗೆ ಹೇಳ್ತಾರೆ. ಆ ಮಾತು ಚಿಕ್ಕ ಎಡಿಸನ್ ಮನಸ್ಸಿನಲ್ಲಿ ಆಳವಾಗಿ ನೆಲೆಯೂರಿಬಿಡುತ್ತೆ. ಅವನು ಬೆಳೆಯುತ್ತಿದ್ದಂತೆ ಕೌತುಕ ಹೆಚ್ಚಾಗುತ್ತಾ ಹೋಗುತ್ತೆ. ಹಳೆಯ ವಸ್ತುಗಳನ್ನು ಜೋಡಿಸಿ ಹೊಸ ಪ್ರಯೋಗಗಳನ್ನು ಮಾಡುತ್ತಿದ್ದ. ಅವನ ಕೊಠಡಿ ಸಣ್ಣ ಒಂದು ಲ್ಯಾಬೊರೇಟರಿಯಂತೆ ಆಗಿ ಹೋಗಿತ್ತು. ವಿಜ್ಞಾನಿಯಾವಾಗ ಆಗುವ ಮಾರ್ಗ ಸುಲಭವಾಗಿರಲಿಲ್ಲ. ವಿದ್ಯುತ್ ದೀಪವನ್ನು ಕಂಡುಹಿಡಿಯಲು ಅವನು ಸಾವಿರಾರು ಪ್ರಯೋಗಗಳನ್ನು ಮಾಡಿದ. ಜನರು ಅವನನ್ನು ನೋಡಿ ಹುಚ್ಚನೆಂದು ಕರೆದರು. ಇಷ್ಟು ಬಾರಿ ವಿಫಲವಾಗಿ ನಿನಗೆ ಬೇಸರ ಆಗುವುದಿಲ್ಲವೇ ಅಂತ ಕೇಳ್ತಾರೆ. ಎಡಿಸನ್ ನಗುತ್ತಾ ಹೇಳ್ತಾನೆ, ನಾನು ವಿಫಲವಾಗಿಲ್ಲ, ದೀಪ ಬೆಳಗದ ಸಾವಿರ ಮಾರ್ಗಗಳನ್ನು ಕಂಡುಹಿಡಿದಿದ್ದೇನೆ ಅಷ್ಟೇ. ಅವನ ಈ ಮಾತುಗಳ ಹಿಂದೆ ಅವನ ತಾಯಿಯ ನಂಬಿಕೆ, ಅವಳ ಪ್ರೋತ್ಸಾಹದ ಶಕ್ತಿ ಇತ್ತು. ಅವನು ನಂಬಿದ್ದ, ತಾಯಿ ಹೇಳಿದಂತೆ ನಾನು ಒಂದು ದಿನ ಜಗತ್ತನ್ನೇ ಬೆಳಗಿಸುತ್ತೇನೆ ಎಂದು. ಅನೇಕ ವರ್ಷಗಳ ಪರಿಶ್ರಮದ ನಂತರ ಒಂದು ದಿನ ಆ ಅದ್ಭುತ ಸಂಭವಿಸೇ ಬಿಡ್ತು. ಆ ದಿನ ಬಂತು. ಎಡಿಸನ್ ಕಂಡುಹಿಡಿದ ವಿದ್ಯುತ್ ದೀಪ ಬೆಳಗೇ ಬಿಡ್ತು. ಅದು ಕೇವಲ ಒಂದು ದೀಪವಲ್ಲ, ಅದು ಲಕ್ಷಾಂತರ ಜನರ ಬದುಕಿಗೆ ಬೆಳಕಾಗಿ ಹೋಯಿತು. ಆ ಕ್ಷಣದಲ್ಲಿ ಎಡಿಸನ್ ಕಣ್ಣೀರಿನಿಂದ ತಾಯಿಯನ್ನು ನೆನೆಸಿಕೊಂಡ. ಇಂದು ನನ್ನ ತಾಯಿ ಇಲ್ಲ, ಆದರೆ ಅವರ ನಂಬಿಕೆಯೇ ನನ್ನನ್ನು ಇಲ್ಲಿ ತಂದಿದೆ ಎಂದು ಹೇಳ್ತಾರೆ.
ತಾಯಿ ನಿಧನ ನಂತರ ಎಡಿಸನ್ ತನ್ನ ಮನೆಯ ಹಳೆಯ ವಸ್ತುಗಳನ್ನು ನೋಡುತ್ತಿದ್ದ. ಅಲ್ಲಿ ಆ ಹಳೆಯ ಪತ್ರ ಕೈಗೆ ಸಿಕ್ತು. ಅದನ್ನು ತೆರೆದು ನೋಡಿದಾಗ ಅವನ ಕಣ್ಣು ನೀರಿನಿಂದ ತುಂಬಿ ಹೋಯಿತು. ಅದರಲ್ಲಿದ್ದ ನಿಜವಾದ ಮಾತು ಹೀಗಿತ್ತು: ನಿಮ್ಮ ಮಗ ಮಾನಸಿಕವಾಗಿ ಅಸಹಜ, ಅವನು ನಮ್ಮ ಶಾಲೆಗೆ ತಕ್ಕವನು ಅಲ್ಲ, ದಯವಿಟ್ಟು ಅವನನ್ನು ಇಲ್ಲಿ ಕಳಿಸಬೇಡಿ ಎಂದು ಬರೆದಿತ್ತು. ಎಡಿಸನ್ ಆ ಪತ್ರವನ್ನು ಓದಿ ನಡುಗಿಬಿಡ್ತಾನೆ. ಆದರೆ ಹೃದಯದಿಂದ ತಾಯಿಯನ್ನು ನೆನೆಸಿಕೊಂಡ. ನನ್ನ ತಾಯಿ ನನಗೆ ಏನೂ ಕೊರತೆ ಇಲ್ಲ ಎಂದು ನಂಬಿದರು. ಅವರ ನಂಬಿಕೆಯೇ ನನ್ನ ಜೀವನದ ದೀಪ ಆಗಿ ಹೋಯಿತು. ಮಿತ್ರರೇ, ಜಗತ್ತು ಕೆಲವೊಮ್ಮೆ ನಮ್ಮನ್ನು ತಳ್ಳಬಹುದು, ಅಸಹಜ ಎಂದು ಹೇಳಬಹುದು. ಆದರೆ ನಮ್ಮ ಹತ್ತಿರವಿರುವವರ ನಂಬಿಕೆ, ಪ್ರೀತಿ ಮತ್ತು ಪ್ರೋತ್ಸಾಹ ನಮ್ಮನ್ನು ಅಸಾಧ್ಯವನ್ನು ಸಾಧಿಸಲು ಪ್ರೇರೇಪಿಸುತ್ತದೆ. ಥಾಮಸ್ ಎಡಿಸನ್ ಅವರ ಜೀವನ ನಮಗೆ ಕಲಿಸುವ ಪಾಠ ಏನು ಗೊತ್ತೇ? ಜಗತ್ತು ನಿಮ್ಮನ್ನು ಹೇಗೆ ನೋಡುತ್ತದೆ ಎಂಬುದಕ್ಕಿಂತಲೂ ನೀವು ನಿಮ್ಮನ್ನು ಹೇಗೆ ನೋಡುತ್ತೀರಿ ಎಂಬುದೇ ಮುಖ್ಯವಾಗುತ್ತದೆ. ಯಾರಾದರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ನೀವು ಜಗತ್ತನ್ನೇ ಬೆಳಗಿಸುವ ಶಕ್ತಿ ಹೊಂದುತ್ತೀರಿ. ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.